Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅದಕ್ಕೆ ಮುಂಚೆ ನನ್ನ ಚಾನಲ್ ಯಾರಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಬನ್ನಿ. ಹಾಗಾದರೆ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ತುಂಬ ಬ್ಯೂಟಿಫುಲ್ಲಾಗಿ ಗಾಳಿ ಬರ್ತಾಯಿತ್ತು, ಅದಕ್ಕೆ ಹೊರಗಡೆ ಕೂತ್ಕೊಂಡಿದ್ದೆ. ಇವತ್ತು ನಮ್ಮ ಮನೆಗೆ ರಿಲೇಟಿವ್ಸ್ ಬರ್ತಾಯಿದ್ರು. ಸೊ ಅವ್ರನ್ನ ಮಾತಾಡಿಸ್ಕೊಂಡು ಟೈಮ್ ಪಾಸ್ ಮಾಡಿದ್ದಾಯಿತು. ಯೂಶ್ವಲಿ ಸ್ಯಾಟರ್ಡೆ ಸಂಡೇ ಬಂತು ಅಂದರೆ ಇದೇ ಕೆಲಸ, ಯಾರನ್ನಾರು ಮೀಟ್ ಮಾಡಬೇಕು, ಎಲ್ಲಾದರೂ ಹೋಗಬೇಕು ಇದೆ. Because weak ಡೇಸಲ್ಲಿ ಎಲ್ಲೂ ಹೋಗೋಕ್ಕಾಗಲ್ಲ, ನಾವು ಏನೂ ಮಾಡೋಕ್ಕಾಗಲ್ಲ. ಸೋಮು ಕಂಪ್ಲೀಟಾಗಿ ಆಕ್ಯುಪೈ ಆಗಿರ್ತಾರೆ, ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ, ನಾವು ಎಲ್ಲೂ ಹೋಗಲ್ಲ. ಸಾಮಾನ್ಯವಾಗಿ <clears throat> Saturday Sunday ಬಂದರೆ ಮಾತ್ರ ಮನೇಲೇ ಇರಲ್ಲ ಆ ಥರ. ಆಂಟಿ ಎಲ್ಲ ಬಂದಿದ್ದರು ಈ ಸ್ಯಾಟರ್ಡೆ ಸಂಡೇ. ನೀವು ನನ್ನ ವ್ಲಾಗ್ ನೋಡ್ತೀರಾ ಆಂಟಿ?
ನಿನ್ನ
ವಿಡಿಯೋ ಹಾಕ್ದಾಗ
ತೋರಿಸ್ತಾಳೆ, ಅವಳ ಮೊಬೈಲ್ ಬರ್ತದಲ್ಲ ತೋರಿಸ್ತಾಳೆ. ನೋಡ ದೀಪು ಅಕ್ಕ ಈ ತರ ಅಡಿಗೆ ಮಾಡ್ತಾರೆ, ಈ ತರ ಹಬ್ಬ ಮಾಡೋರು. ಅವ್ರು ಟಿವಿಲಿ ಹಾಕ್ತಾಳೆ. ಟಿವಿಲಿ ಹಾಕ್ತಾಳೆ.
ಅದು ವೈಫೈ ಐತೆನಾ?
ಹಾ.
ನಿಮ್ಮಮ್ಮನೂ ನೋಡ್ತದೆ.
ಹಾ, ಎಲ್ಲ ನೋಡ್ತೀವಿ.
ಏನಂತದ?
ಅಮ್ಮ ಚೆನ್ನಾಗ್ ಮಾಡಾಳ ಕಣೆ, ಚೆನ್ನಾಗ್ ಮಾಡಾಳ, ಎಲ್ಲೋ ಹೋಗ್ಬಿಟ್ಟು ಬರ್ತಾಳ ಕಣಳು. ಏ ಅದೇ ನೀವು ಅದ್ ಯಾವ್ದೋ ಊರ್ಗ್ ಹೋಗಿದ್ರಲ್ಲ, ಅದ್ ಯಾವ್ದೋ ರೆಕಾರ್ಡ್ಸ್ ಏನೋ ಅಂತೀರಲ್ಲವ.
ಎಲ್ಲಿ? ರೆಕಾರ್ಡ್ಸಾ?
ರೆಕಾರ್ಡ್ಸ್ ಊರು. 2-3 ಡ್ರೆಸ್ ಹಾಕೊಂಡು ಆ ಸ್ವಿಮ್ಮಿಂಗ್ ಪೂಲ್ ಹತ್ರ ಎಲ್ಲ ಬಂದಿಲ್ಲ.
ಮಾಲ್ಡೀವ್ಸ್.
ಅದೆಲ್ಲ ಎಲ್ಲ ಹೋಗ್ ಬಂದಾಳ ಕಣೆ, ಚೆನ್ನಾಗ್ ಮಾಡಾಳ ಕಣೆ.
ಇವ್ರ ಮಗಳು ನೋಡಿ, ನನ್ ಕಡೆ ಬಾರಿ ಐತೆ ನಿಮ್ಮಮ್ಮ.
ಮಲ್ಕೋತಾಳೆ ಹಂಗೆ ಇದು ಮಾಡ್ತಾರೆ. ಹ್ಞೂ ಕೂಚೋ, ಒಂದು ಕಡೆ ಕೂಚೋ, ಪಾಪ ಮಲ್ಕೋತಾಳೆ, ಏನು ತೋರಿಸ್ಬೇಡ ಅವಳಿಗೆ. ಶೋ ಎದ್ಲು ನೋಡ್ದಾ? ಕೊಟ್ಬಿಡು ಹೋಗೋ ಚಿನ್ನ. ನಮ್ಮ ಪಾಪು ಅಂತೂ ಅವ್ರು ಹೋಗೋವರೆಗೂ ಮಲ್ಕೊಂಡೇ ಇಲ್ಲ. ಆಮೇಲೆ ರಾತ್ರಿ ಮಲ್ಕೊಂಡ್ಲು ಅವಳು, 6:30ಗೇನೋ ಮಲ್ಕೊಂಬಿಟ್ಟು ಆಮೇಲೆ ರಾತ್ರಿ ಎದ್ಲು. ಅವ್ರ ಜೊತೆನೇ ಹೋಗ್ತೀನಿ ಅಂತ ಹಠ ಮಾಡ್ತಾಯಿದ್ಲು.
ಪಾಪ ಸೈಡ್.
ಬಾಯ್ ಪಾಪ.
ಬಾಯ್ ಹೋಗು.
ಬಾಯ್ ಮಾಡ್ತಿದ್ದಾಳೆ ಅವಳು.
ನಿಮ್ಮ
ನಾನ್ ಬೇಡವಾ ನಿಂಗೆ?
ಹಿಂಗೆ ಅಲ್ಲ, ಯಾರನ್ನ ಎತ್ಕೊಂಡು
ಚಿನ್ನು ಎದೋ ನೀನು ಮಮ್ಮಿ ಮೇಲೆ ಕುತ್ಕೋಬೋದು. ಎದೋ ನೀನ್, ಎದೋ ಮೇಲೆ ಹೇಳ್ತೀನಿ. ಹಾ ಹಾ, ಇವಾಗ ಕುತ್ಕೋ ಹಂಗೆ.
ಬೇಡ, ಅವ್ರು ನಾವು ಪಪ್ಪನ ಜೊತೆ ಹೋಗೋಣ, ಪಪ್ಪನ ಜೊತೆ ನಾವು ಹೋಗೋಣ.
ಅಲ್ಲಿ ನಾವು ಕಾರಲ್ಲಿ ಹೋಗೋಣ ಬಂಗಾರಿ, ಹಂಗ ಹೋಗೋಣ, ಅಲ್ಲಿ ಹೋಗೋಣ. ನಿಂಗೆ
ಪಪ್ಪನ ಜೊತೆ ನಾವು ಕಾರಲ್ಲಿ ಹೋಗೋಣ ಅಲ್ಲ? ಕಾರಲ್ಲಿ ಹೋಗೋಣ.
ಬಾ, ಅಲ್ಲಿ ಕರ್ಕೊಂಡು ಹೋಗ್ತೀನಿ ಬಾ.
ಅಲ್ಲಿ ತಕೋ ಹೋಗ್ಬಾ.
ಬಾ, ಅಲ್ಲಿ ಕರ್ಕೊಂಡು ಹೋಗ್ತೀನಿ ಬಾ.
ಅಲ್ಲಿ ತಕೋ ಹೋಗ್ಬಾ.
ಅವಳು ಯಾರು ಬಿಟ್ಟೋದ್ರು ಅಳ್ತಾಳಲ್ಲ ಅವಳು. ಅವತ್ತೇ ಸಂಜೆ ಕೂಡ ಕಿರಣ್ ಹರಿಣಿ ಅಕ್ಕ ಬರ್ತೀನಿ ಅಂತ ಹೇಳಿದರು. ಕನ್ಫರ್ಮ್ ಇರಲಿಲ್ಲ, ಸಡನ್ಲಿ ಪ್ಲ್ಯಾನ್ ಆಯಿತು, ಬನ್ನಿ ಎಲ್ಲ ಮೀಟ್ ಆಗೋಣ ಅಂತ ಹೇಳ್ಬಿಟ್ಟು. ಸಂಡೇ ಒಂದಿನ ಅಲ್ವಾ ಸಿಗೋದು ಎಲ್ಲರೂ ಅಂತ. ನಾವು ಒಂದು 2 ವೀಕ್ಸ್ 3 ವೀಕ್ಸ್ ಗ್ಯಾಪ್ ಇಟ್ಕೊಂಡು ಮೀಟ್ ಮಾಡ್ತಾನೆ ಇರ್ತೀವಿ ಪದೇ ಪದೇ. ಎಲ್ಲರೂ ಅವರು ಕೆಲಸ ಮಾಡ್ತಾ ಇರ್ತಾರೆ, ನಾವು ನಮ್ಮ ನಮ್ಮ ಕೆಲಸಗಳಲ್ಲಿ ಬ್ಯುಸಿ ಇರ್ತೀವಿ. ಸೊ ಒನ್ ಟೈಮ್ ಸಿಗೋಣ ಅಂತ ಹೇಳ್ಬಿಟ್ಟು ಇವತ್ತು ನಾನು ಎಲ್ಲ ಮೀಟ್ ಮಾಡ್ತಾ ಇರ್ತೀವಿ. ಇವತ್ತು ಬಿಗ್ ಬ್ಯಾರಲ್ ಪಬ್ ಇದೆ, ಅಲ್ಲಿಗೆ ಹೋಗಿದ್ವಿ. ಅಲ್ಲಿ ಡಾನ್ಸ್ ಫ್ಲೋರ್ಗೆ ಹೋಗೋಣ ಅಂತ ಫಸ್ಟು ಯೋಚನೆ ಮಾಡಿದ್ವಿ ಮಾಡಿದ್ವಿ ಮಾಡಿದ್ವಿ. ಆಮೇಲೆ ಡಾನ್ಸ್ ಫ್ಲೋರ್ ಬೇಡ ಅಂತ ಹೇಳ್ಬಿಟ್ಟು ಮೇಲ್ಗಡೆ ಬಂದ್ವಿ. ಇದು RR ನಗರಲ್ಲಿರೋದು, ಓಕೆನಾ? ಹಾನೆಸ್ಟ್ ರಿವ್ಯೂ ಕೊಡ್ತೀನಿ, ನಿಮ್ಗೆ ಇಷ್ಟ ಆದರೆ ನೀವು ನೆಕ್ಸ್ಟು ಬೇಕಾದರೆ ವಿಸಿಟ್ ಮಾಡ್ಬೋದು. ಸುಮಾರು ಹೋಟೆಲ್ಗಳು ಈ ಥರ ರಿವ್ಯೂಗಳನ್ನ ನೋಡ್ಕೊಂಡು ನೋಡ್ಕೊಂಡು ನಾವು ವಿಸಿಟ್ ಮಾಡಿ ಡಿಸಪಾಯಿಂಟ್ ಆಗಿ ಬಂದಿರೋದಿದೆ. ಅದಕ್ಕೆ ನಾನು ನನ್ನ ಹಾನೆಸ್ಟ್ ರಿವ್ಯೂ ಕೊಡ್ತೀನಿ ಹೇಗಿರುತ್ತೆ ಅಂತ. ನೀವು ನೆಕ್ಸ್ಟ್ ವಿಸಿಟ್ ಮಾಡುವಾಗ ಮೇ ಬಿ ನಿಮ್ಗೆ ಇಷ್ಟ ಆಗ್ಬೋದು ಅಂತ ನನಗನ್ಸುತ್ತೆ. ಆ್ಯಂಬಿಯನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು ಮತ್ತು ಮೈಲ್ಡ್ ಲೈಟು ಸಿಕ್ಕಾಪಟ್ಟೆ ಇತ್ತು. ಆ್ಯಂಡ್ ಯಾರಿಗಾರು ಡಾನ್ಸ್ ಏನಾದರೂ ಇಷ್ಟ ಆದರೆ ಡಾನ್ಸ್ ಫ್ಲೋರ್ಗೆ ಹೋಗಿ ಡಾನ್ಸ್ ಕೂಡ ಮಾಡ್ಬೋದು. ಇಲ್ಲ, ಓಪನ್ ವಿಂಡಿದು ಸೂಪರಾಗಿತ್ತು. ಕೂತ್ಕೊಂಡು ರಿಲ್ಯಾಕ್ಸ್ ಆಗಿ ಮಾತಾಡಿಕೊಂಡು ಎಷ್ಟು ಟೈಮ್ ಬೇಕಾದ್ರೆ ಸ್ಪೆಂಡ್ ಮಾಡೋ ಥರ ಇತ್ತು. ಫುಡ್ಡು ಅಷ್ಟೇ ವೆರಿ ವೆರಿ ರೀಸನಬಲ್ ಪ್ರೈಸ್, ಏನಂತ ಹೈ ಪ್ರೈಸ್ಡ್ ಅನ್ನೋ ಥರ ಏನಿಲ್ಲ. ಬಟ್ I think ಎಲ್ಲ ಸ್ಟಾರ್ಟರ್ಸ್ಗೂ ಸೇಮ್ ಗ್ರೇವಿನ ಯೂಸ್ ಮಾಡಿದರು ಅಂತ ಅನ್ನಿಸ್ತು. ನಾವು ಪ್ರಾನ್ಸ್ ಆರ್ಡ್ರ್ ಮಾಡಿದ್ವಿ, ಚಿಕನ್ ಆರ್ಡ್ರ್ ಮಾಡಿದ್ವಿ ಮತ್ತು ಪನ್ನೀರ್ ಆರ್ಡ್ರ್ ಮಾಡಿದ್ವಿ. ಅದು ಎಲ್ಲದಕ್ಕೂ same gravy, same taste of sauce ಅಂತ ಹೇಳ್ತೀವಲ್ಲ, ಆ ಸಾಸ್ ಎಲ್ಲ ಸೇಮ್ ಥರನೇ ಇತ್ತು. ನನಗೇನೋ ಡಿಫ್ರೆಂಟಾಗಿ ಏನೋ ವಾವ್ ಅನ್ನೋ ಥರ ಟೇಸ್ಟ್ ನನಗೇನೋ ಸಿಕ್ಕಿಲ್ಲ. ಎಲ್ಲ ಸೇಮ್ ಟು ಸೇಮ್ ಸಾಸ್ ಹಾಕಿ ಮಾಡಿದರು ಅಂತ ಅನ್ನಿಸ್ತು ನನಗೆ.
ಯಾರಪ್ಪ ಇವರು? ಬಾಸ್ ಏನೋ ಯೋಚನೆ ಮಾಡ್ತಾ ಇದ್ದಾರೆ.
ಅವರು ಈಗ ವೈಟ್ ಫ್ಲೋರ್ ಒಳಗಡೆ ಹೋಗಿ ಅದು ಹೊಳೆಯಿಂದ ಜಗಳ ಆಡ್ತಾ ಇದೆ.
Actually, that line is correct. Beer is better than smoke. See guys. ನೋಡಿ, ನಿಮ್ಮ ಫೇವ್ರೆಟ್ ಯೂಟ್ಯೂಬರ್ ಅವ್ರಿಗೆ ಕೆಮ್ಮು ಬಂದ್ಬಿಟ್ಟಿದೆ ಇವಾಗ.
ಎಲ್ರು ಒಂದೊಂದು ಎಷ್ಟು ಹಾಕಂಗ?
ಆಲ್ರೆಡಿ ಕುಳ್ಳಗಿದ್ದೀನಿ.
ಒಂದ್ ಇಂಚು ಇನ್ನೂ ಕಮ್ಮಿ ಆಗ್ಬಿಡ್ತಾಳೆ.
ಅಲ್ಲ, ಇವಾಗ ಏನ್ ಹೇಳ್ಬೇಕು ವಾಯ್ಸ್ ಓವರು? ನೋಡಿ ಗಾಯ್ಸ್, ನಿಮ್ ಫೇವ್ರೆಟ್ ಯೂಟ್ಯೂಬರ್ ಅವ್ರಿಗೆ ಕೆಮ್ಮು ಬಂದ್ಬಿಟ್ಟಿದೆ. ಅದಕ್ಕೆ ಪಕ್ಕದಲ್ಲಿರೋ ಅವ್ರ ಹಸ್ಬೆಂಡ್ ಅಲ್ಲ ತಲೆ ತಟ್ಟುತ್ತಾ ಇದ್ದಾರೆ. ಆಮೇಲೆ ಇವ್ರು ಇದಾರಲ್ಲ ನೋಡಿ, ಮುಖ ಮಾತ್ರ ತುಂಬಾ ಇನ್ನೋಸೆಂಟ್ ಅಂತ, ಬಟ್ ನಂಬೇಡಿ ಗಾಯ್ಸ್, ಈ ತರ ಇರೋರೆಲ್ಲ ಇನ್ನೋಸೆಂಟ್ ಆಗಿರಲ್ಲ. ಹಂಗೆ ನೋಡಿ ಬ್ಯಾಕ್ಗ್ರೌಂಡ್ ಅಲ್ಲಿ ನಂಗೆ ಆರ್ಜೆ ಆಗ್ಬೇಕು ಅಂತ ಆಸೆ ಇತ್ತು. ಚೆನ್ನಾಗಿದೆ.
ಸುಮಾರು ಟೈಮ್ ಸ್ಪೆಂಡ್ ಮಾಡಿದ್ವಿ ಅಲ್ಲಿಂದ. ಹಾಗೆ ಎಲ್ಲ ಮುಗಿಸ್ಕೊಂಡು, ಊಟ ಎಲ್ಲ ಅಲ್ಲೇ ಮುಗಿಸ್ಕೊಂಡು ನಾವು ಅಲ್ಲಿಂದ ಮನೆಗೆ ಹೋದ್ವಿ. ಒಂಥರ ತುಂಬ ಚೆನ್ನಾಗಿತ್ತು ಒನ್ ಟೈಮ್ ವಿಸಿಟು. ನಮಗೇನಂದರೆ ನಾವು 4 ಜನ ಒಂದು ಸರಿ ವಿಸಿಟ್ ಮಾಡಿದ ಪ್ಲೇಸ್ಗೆ ಮತ್ತೆ ಮತ್ತೆ ಹೋಗೋದಕ್ಕಷ್ಟು ಇಷ್ಟಪಡೋದಿಲ್ಲ, ಬೇರೆ ಬೇರೆದು ನೋಡ್ತಾ ಇರ್ತೀವಿ. ಅಲ್ಲಿಂದ ಹಾಗೆ ಪೋಲಾರ್ ಬೇರ್ಗೆ ಹೋದ್ವಿ. ಪೋಲಾರ್ ಬೇರ್ಗೆ ಹೋಗಿ ಐಸ್ ಕ್ರೀಮ್ ತಿನ್ಕೊಂಡು ಮತ್ತೆ ಮನೆ ಹತ್ರ ಹೋಗಿದ್ದು. ನಾವೆಲ್ಲ ಒಂಥರ ನೈಟ್ ಬರ್ಡ್ಸ್ ಅಂತ ಹೇಳ್ಬೋದು. ನೈಟಲ್ಲಿ ಜಾಸ್ತಿ ಹೊರಗೆ ಸುತ್ತಕ್ಕೆ ಇಷ್ಟಪಡ್ತೀವಿ ನಾವು 4 ಜನನೂ ಅಷ್ಟೇ. ಬಟ್ ಬೆಳಗ್ಗೆ ಮಾತ್ರ ಬೇಗ ಎದ್ದೊಳಿ ಅಂದರೆ ಯಾರಿಗೂ ಆಗೋದಿಲ್ಲ ಆ ಥರ. ಹಾಗೆ ಇವಾಗೆಲ್ಲ ಮುಗಿಸ್ಕೊಂಡು ಆರಾಮಾಗೆ ನಾವು ಮನೆಗೆ ಹೋಗಿ ಪಾಚ್ಕೊಳ್ಳೋದು ಅಷ್ಟೇ, ಇನ್ನೇನಿರಲ್ಲ. ಇವತ್ತಿನ ವ್ಲಾಗಲ್ಲಿ ನಾವು ಹೊರಗೆ ಹೋಗಿದ್ದು ನಿಮಗೊಂದು ಹಾನೆಸ್ಟ್ ರಿವ್ಯೂನ ಕೊಟ್ಟಿದ್ದೀನಿ. ನಿಮ್ಗೇನಾದ್ರು ಹೋಗಬೇಕು ಅಂತ ಇಷ್ಟ ಇದ್ದರೆ ಬೇಕಾದರೆ ವಿಸಿಟ್ ಮಾಡಿ ಒಂದು ಸಲ. ಅಷ್ಟರಲ್ಲಿ ಮನೆಗೆ ಹೋಗೋಷ್ಟ್ರಲ್ಲಿ ಪಾಪು ಮಲಗಿರ್ತಾಳೆ ಅಂತ ಅಂದ್ಕೊಂಡಿದ್ವಿ. ಬಟ್ ಪಾಪು ಮಲಗಿರ್ಲಿಲ್ಲ, ಎದ್ದಿದ್ಲು. ಯಾಕಂದರೆ ಅವತ್ತು ಸಂಜೆ ಅವಳು ಲೇಟಾಗಿ ಮಲ್ಕೊಂಡಿದ್ಲಲ್ಲ, ಹಾಗಾಗಿ.
ಏನು ಮಾಡ್ತಿದ್ಯಾ ಪಾಪು ಇಷ್ಟೊತ್ತಲ್ಲಿ? ಅಯ್ಯಯ್ಯೋ ಶಿವನೇ, ಏನು ಮಾಡ್ತಿದ್ಯಾ?
ಬ
ಆ ಗೊಂಬೆನ ಇಟ್ಕೊಂಡು ಏನು ಮಾಡ್ತಿದ್ಯಾ? ಡೈಪರ್ ಹಾಕೊಂಡು
ಪೆ
ಇಷ್ಟೊತ್ತಲ್ಲಿ? ಓ, ಮಧ್ಯರಾತ್ರಿ ಆಯಿತು, ಡೈಪರ್ ಚೇಂಜ್ ಮಾಡ್ತಾ ಇದೀಯಾ ಪಾಪುಗೆ?
ಪ
ಇದಕ್ಕೆ ಡೈಪರ್ ಹಾಕ್ತಿದ್ದೀನಿ. ಹಾಂ.
ನೀನು ಹಾಕೊಂಡಿದ್ಯಲ್ಲ ಆಲ್ರೆಡಿ.
ಕಾಕ.
ಹಾಂ, ಅದೇ ಕಕ್ಕ ಮಾಡಕ್ಕೆ ನೀನು ಹಾಕೊಂಡಿದ್ಯಲ್ಲಪ್ಪ ಆಲ್ರೆಡಿ. ಹಾಂ, ಅವಳಿಗೆ ಬೇಡ ಬಿಡು, ಅವಳು ಮಾಡೋದೇ ಇಲ್ಲ ಅದೆಲ್ಲ. ಪಪ್ಪು, ಎತ್ತಿಟ್ಬಿಡಪ್ಪ, ಮೇಲ್ಗಡೆ ಎತ್ತಿಟ್ಬಿಡು ಡೈಪರು.
ನೋ.
ಯಾಕೆ? ಎತ್ತಿಟ್ಬಿಡು.
K K K.
ಅದಕ್ಕಾಗಲ್ಲ, ಎತ್ತಿಡಪ್ಪ. ಹ್ಞೂ.
ನೋ.
ವೈ?
K K.
ಹ್ಞೂ ಬೇಬಿ, ಹೈಫೈ ಹೆಂಗೆ ಕೊಡೋದು? High five, high five. ಚಿನ್ನಮ್ಮ, ಟೈಮ್ ಎಷ್ಟು ಗೊತ್ತಾ ಇವಾಗ? ಬಂಗಾರಿ ಗುಮ್ಮ, 12:30 ಟೈಮು. ತಲೆಗೆ ಹಾಕ್ಕೊಳ್ಳೋದಲ್ಲ ಅದು. ಹ್ಞೂ ಹ್ಞೂ ನೋ.
Bye.
ಹ್ಞೂ, <laughs> ಏನು? I have an idea. ಹೆಂಗಪ್ಪ ಮಾಡೋದು? ಬೇಡ, ಅಲ್ಲಿ ಇಟ್ಬಿಡು, ಇವಾಗ ಹೊಡ್ತಾ ಬೀಳುತ್ತೆ ಇವಾಗ.
Bye.
ಬಾ ಬಾಯ್.
Bye.
Good night. <laughs> ಹೇಳಪ್ಪ ಇನ್ನೊಂದ್ಸಲ ಗುಡ್ ನೈಟ್ ಅನ್ನು. ಗುಡ್ ನೈಟ್, ಬಾ ಬಾಯ್. ಬೇಡ, ಹಾಳಾಗತ್ತೆ, ಎತ್ತಿಡು.
Bye.
ಹಾಂ, ನಾನೆಲ್ಲೂ ಹೋಗಲ್ಲ. ಅಲ್ಲಿ ಎತ್ತಿಡು, ಅರ್ಧೋಗುತ್ತದು, ಬೇಗ ಎತ್ತಿ.
Bye.
ಸೈಡಿಗೆ ಎತ್ತಿಟ್ಬಿಡಪ್ಪ, ಅಲ್ಲಿ ಎತ್ತಿಡಿ ಮಗನೆ, please please.
Bye.
ಹ್ಞೂ.
Bye.
Good night. <laughs>
Bye bye.
Bye bye.
Bye.
Good night. So cute ಅನ್ನಪ್ಪ. ಹ್ಞೂ, ಸೋ ಕ್ಯೂಟ್. ಯಾರು so cute? Is the cutest baby in the world? Tashu is the beautiful baby in the world. Tashu baby ಅಲ್ಲೇನಪ್ಪ? ಸಾಕು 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 ಸಾಕು. ಎತ್ತಿಡು, ಅಲ್ಲಿ ಎತ್ತಿಟ್ಬಿಡು.